Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಬೆನ್ನು ನೋವು ಈ ಕುರಿತು ಶಿವಮೊಗ್ಗದ ಬೆನ್ನು ಮೂಳೆ ತಜ್ಞರಾದ ಡಾಕ್ಟರ್ ಆಕಾಶ್ ಹೊಸತೋಟ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ತೆ. ನಾನು ಡಾಕ್ಟರ್ ಆಕಾಶ್ ಹೊಸತೋಟ ಅಂತ, ಬೆನ್ಮೂಳೆಯ ಸರ್ಜನ್, ಶಿವಮೊಗ್ಗದಲ್ಲಿದ್ದೀನಿ. ಸೊ ಬೆನ್ನು ನೋವು ಒಂದು ಮೌನ ಸಾಂಕ್ರಾಮಿಕ, ಅಂದರೆ ಎಷ್ಟೊಂದು ಜನಕ್ಕಿರುತ್ತೆ, ಅದ್ರ ಬಗ್ಗೆ ಅವರು ಹೆಚ್ಚಿಗೆ ಕಾಳಜಿ ವಹಿಸಿರಲ್ಲ. ಇತ್ತೀಚೆಗೆ ನೋಡಿದ್ರಲ್ಲಿ ನಾನು ಎರಡು ಪೇಷಂಟ್ ಬಗ್ಗೆ ತಿಳಿಸಿ ಅದಾದಮೇಲೆ ನಮ್ಮದು ಮೇಯ್ನ್ ಟಾಪಿಕ್ಕಿಗೆ ಬರೋಣ. ಸೊ ಒಂದು 40 ಇಯರ್ಸ್ ಮನುಷ್ಯ, ಆಟೋ ಡ್ರೈವರ್ ವೃತ್ತಿಯಲ್ಲಿ 6 ತಿಂಗಳಿಂದ ಸೊಟ್ಟ ಆಗಿ ನಡೀತಿದ್ದಾರೆ. ಸೊಟ್ಟ ಅಂದರೆ ಸ್ವಲ್ಪ ಅಲ್ಲ, ತುಂಬ ಸೊಟ್ಟ. ಪಾಪ ಅವರು ಸೊಟ್ಟ ನಡೆಯೋದನ್ನ ಕಾಣಿಸ್ಬಾರ್ದು ಅಂತೇಳಿ ದೊಗ್ಲ ದೊಗ್ಲ ಅಂದರೆ ಲೂಸ್ ಆಗಿರೋ ಬಟ್ಟೆ ಶರ್ಟ್ ಹಾಕಿರ್ಬೋದು, ಲೂಸ್ ಆಗಿರೋ ಪ್ಯಾಂಟಲ್ಲಿ ಹಾಕೊಂತೀರ ಅಂದ್ರೂ ಅದು ಭಾರಿ ಈಸಿಯಾಗಿ ಕಾಣಿಸ್ತಾ ಇದೆ. ನೋಡಿದ್ರೆ ಅವ್ರು ಎಲ್ಲ ಕಡೆ ತೋರಿಸಿದ್ದಾರೆ, ನೋಡಿದ್ದಾರೆ, ಎಕ್ಸ್ರೇ ಆಗಿದೆ, ಎಲ್ಲ ಮಾಡಿದ್ದಾರೆ. ಬಟ್ ಕರೆಕ್ಟಾಗಿ ಯಾರು ಸ್ಪೆಷಲಿಸ್ಟ್ ಹತ್ರ ಹೋಗಿಲ್ಲ. ಆಮೇಲೆ ಅವರು MRI scan ಮಾಡಿರಲಿಲ್ಲ. ಆ್ಯಕ್ಚುಲಿ ಅವರು ನನ್ನ ಭೇಟಿ ಮಾಡೋಕ್ಕೇನು ಬಂದಿರಲಿಲ್ಲ, ಅವ್ರು ಬಂದಿದ್ದು ಇನ್ನೊಂದು ಪೇಷಂಟ್ ಕರ್ಕೊಂಡು ಬೆನ್ನೋವು ಅಂತ ಕರ್ಕೊಂಬಂದರು. ಆಗ ನೋಡಿದಾಗ ನಿಮ್ಗೆ ಯಾಕೆ ಹೀಗಿದೆ, ಎಷ್ಟು ದಿನದಿಂದ ಹೀಗಿದ್ದೀರ ಅಂತ ಕೇಳಿದಾಗ, 6 ತಿಂಗಳಿಂದ ಆಗ್ತಿದೆ, ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ, ಬಟ್ ನೇರನೇ ಆಗ್ತಾ ಇಲ್ಲ, ಯಾವಾಗಲೂ ಹೀಗೆ ಇರ್ತೀನಿ ಅಂತ ಹೇಳಿದ್ರು. ಆಮೇಲೆ ಜಸ್ಟ್ ನನಗೆ ಕುತೂಹಲ ಆಯಿತು, ಯಾಕಿರ್ಬೋದು, ಒಂದು ಮೂಳೆ ತೊಂದರೆನಾ, ನರದ ತೊಂದರೆನಾ, ಏನು ಅಂತ ನೋಡೋಣ, ಒಂದು ರಿಕ್ವೆಸ್ಟ್ ಮಾಡಿ ಒಂದು MRI ಮಾಡಿಸಿ ಅಂತ ಹೇಳಿದೆ. MRI ಮಾಡಿದ್ರೆ ಏನೂ ಇಲ್ಲ, ಒಂದು ಸಣ್ಣದು L4-5 disc prolapse ಆಗಿತ್ತು. ಒಂದೊಂದ್ಸತಿ ನರದ ಮೇಲೆ ಹಿಂಗೆ ಒತ್ತಡ ಆದಾಗ ಕಾಲು ಸೆಳ್ತಾ ಬರ್ಬೋದು, ಮೋಸ್ಟ್ಲಿ ಬರುತ್ತೆ. ಒಬ್ಬೊಬ್ರಿಗೆ ಕಾಲು ಸೆಳ್ತಾ ಇಲ್ದಾನೆ ಬಾಡಿನೇ ಆ ಥರ ಶೇಪ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿರುತ್ತೆ, ಆ ಥರದ ಗೊತ್ತೇ ಆಗಲ್ಲ. ಸೊ ಏನೂ ಇಲ್ಲ, ಜಸ್ಟ್ ಒಂದು ಸಣ್ಣ ಮೈಕ್ರೋ ಸರ್ಜರಿ ಮಾಡಿದ್ವಿ, ಆಮೇಲೆ ಆರಾಮಾಗಿ ನಡೀತಿದ್ದಾರೆ, ಸೀದಾ ನಡೀತಿದ್ದಾರೆ. ಅವ್ರಿಗೂ ಆಶ್ಚರ್ಯ. 6 ಮಂತ್ಸ್ ಆಯಿತು, ಇಷ್ಟೊಂದೆಲ್ಲ ಆಗಿತ್ತು. ಇನ್ನೊಂದು ಲೇಡಿ, ಎಲ್ಡರ್ಲಿ ಲೇಡಿ, ಅವ್ರದ್ದೇನು ಅಂತ ಅಂದರೆ ಬೆಳಿಗ್ಗೆಲ್ಲ ಚೆನ್ನಾಗಿರ್ತೀನಿ, ಸ್ವಲ್ಪ ದೂರ ನಡೆದ್ರೆ ಗೂನ್ತಾ ಇದ್ದೀನಿ ಅಂತ. ಗೂನಲ್ಲಿ ಎರಡು ಥರ ಗೂನ್ಗಳಿದೆ. ಒಂದು ಯಾವಾಗಲೂ ಮೂಳೆಯಿಂದ ಗೂನ್ ಇರ್ಬೋದು, ಇನ್ನೊಂದು ಹಾಗೆ ಸ್ವಲ್ಪ ಸ್ವಲ್ಪ ಸ್ಟ್ರಕ್ಚರಲ್ ಅಂತೀವಿ, ಫಂಕ್ಷನಲ್ ಅಂತೀವಿ. ಸ್ಟ್ರಕ್ಚರಲ್ ಅಂತಂದರೆ ಯಾವಾಗಲೂ ಪರ್ಮನೆಂಟಾಗಿ ಗೂನ್ ಇರಬೇಕು, ಇದೆಲ್ಲ ಅಂದರೆ ಫಂಕ್ಷನಲ್, ಮುಂದೆ ಬೆಂಡ್ ಆಗೋದು. ನೋಡಿದ್ರೆ ಆಲ್ಮೋಸ್ಟ್ ಬೆಂಡ್ ಆಗ್ತಾಯಿದ್ರು. ಆಮೇಲೆ ಅವ್ರದ್ದು ಏನಿಲ್ಲ, ಈ ಥರದ್ದೆಲ್ಲ ಏಜ್ ರಿಲೇಟೆಡ್ ಚೇಂಜಸ್ ಇರುತ್ತೆ. ಇದು ಸ್ಪೈನ್ ರಿಲೇಟೆಡ್, ಅದಕ್ಕೆ ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಅಂತೀವಿ. ಸೊ ನರಕ್ಕೆ ಹೇಗೆ ಕರೆಂಟ್ ಸಂಚಲನೆಗೆ ನಮ್ಗೆ ಕರೆಕ್ಟಾಗಿ ಹೋಗಬೇಕು ಅಂದರೆ ಸ್ಪೇಸ್ ಬೇಕು. ಆಗ ಕೆನಾಲ್ ಸ್ಟಿನೋಸಿಸ್ ಅಂತ ಅಂದರೆ ನರಗಳಿಗೆ ಕರೆಂಟ್ ಹೋಗಕ್ಕೆ ಆಗ್ತಾ ಇರಲ್ಲ, ಅಂದರೆ ಕಾಲ್ಗಳಿಗೆ. ಸೊ ಆಗ ಈ ಥರದ್ದೆಲ್ಲ ಬರೋ ಚಾನ್ಸಸ್ ಇದೆ. ಅವ್ರಿಗೂ ಅಷ್ಟೇ ಮೈಕ್ರೋ ಸರ್ಜರಿ ಆಯಿತು, ಅವರು ಭಾರಿ ಖುಷಿಯಾಗಿ ಭಾರಿ ಚೆನ್ನಾಗಿ ಎಷ್ಟು ದೂರ ಬೇಕಾದ್ರೂ ನಡೀತಿದ್ದಾರೆ, ಆರಾಮಾಗಿ ಸ್ಟ್ರೈಟಾಗಿ ನಿಲ್ತಾ ಇದ್ದಾರೆ. ಈ ಉದಾಹರಣೆಗಳೊಂದಿಗೆ ಈಗ ನಾವು ಏನು ಅಂತ ಹೇಳಿ ಸ್ವಲ್ಪ ಬಿಡಿ ಬಿಡಿಯಾಗಿ ನೋಡೋಣ. So WHO, World Health Organization, recent 2025 ಅವ್ರು ಹೇಳಿದ್ದಾರೆ, ಇಂಡಿಯಾದಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದರೆ ಜೀವಿತಾವಧಿ 72 to 75 ಆಗಿದೆ. ಸೊ ಈಗ ನಾವೇನು ನೋಡಬೇಕು ಅಂತಂದರೆ ಕ್ವಾಲಿಟಿ ಆಫ್ ಲೈಫ್. ಸೊ ಎಷ್ಟು ದಿನ ಬದುಕ್ತೀವಿಗಿಂತ ಹೇಗೆ ಬದುಕ್ತೀವಿ, ಎಷ್ಟು ಚೆನ್ನಾಗಿ ಬದುಕ್ತೀವಿ, ಎಷ್ಟು ಹೆಲ್ತಿಯಾಗಿ ಬದುಕ್ತೀವಿ ಅಂತ ನೋಡಬೇಕು. ಇದಕ್ಕೆ ಜೀವನದ ಗುಣಮಟ್ಟ ಅಂತ ಹೇಳ್ತೀವಿ. ಸೊ ಬೆನ್ಮೂಳೆಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಅದು ದೇಹದ ಮುಖ್ಯ ಸ್ತಂಭ. ವೆಯ್ಟ್ನ ಕ್ಯಾರಿ ಮಾಡುತ್ತೆ, ಕೈದು ಕಾಲ್ದು ಎಲ್ಲ ಸಪೋರ್ಟ್ ಮಾಡುತ್ತೆ ಆ್ಯಂಡ್ ಮೂಮೆಂಟಿಗೆ ಹೆಲ್ಪ್ ಮಾಡುತ್ತೆ. ಸೊ ಇದು ಯಾವ್ದ್ಯಾವ್ದಿಂದ ಆಗಿದೆ ಅಂತಂದರೆ ಮೂಳೆಗಳಿದೆ, ಡಿಸ್ಕ್ಗಳಂತ ಇರುತ್ತೆ, ಎಲ್ಲ ಸಣ್ಣ ಸಣ್ಣದು ಬಾಕ್ಸ್ ಬಾಕ್ಸ್ ಥರದ ಮೂಳೆಗಳಿರುತ್ತೆ, ವರ್ಟಿಬ್ರೆ ಅಂತೀವಿ, ಅದ್ರ ಮಧ್ಯೆ ಡಿಸ್ಕ್ಗಳಿರುತ್ತೆ. ಆ ಮೂಳೆಗಳು ಮೇಲೆ ಮೂಳೆ ಕೆಳಗೆ ಮೂಳೆ, ಸ್ಮಾಲ್ ಜಾಯಿಂಟ್ಸ್ ಅಂತೀವಿ, ಫೇಸೆಟ್ ಜಾಯಿಂಟ್ಸ್ ಅಂತೀವಿ. ಆಮೇಲೆ ಮಾಂಸ, ನರಗಳು, ಸ್ಪೈನಲ್ ಕಾರ್ಡ್ ಎಲ್ಲ ಇರುತ್ತೆ. ಒಂದು ಯಂತ್ರ ಅತಿಯಾಗಿ ಬಳಸಿದ್ರೆ ಅಥವಾ ತಪ್ಪಾಗಿ ಬಳಸಿದ್ರೆ ಹೇಗೆ ಬೇಗ ಸೌದು ಹೋಗುತ್ತೆ, ಅದೇ ರೀತಿ ಬೆನ್ಮೂಳೆ ಕೂಡ. ಈಗ ನಾವು ನೋಡಿದ್ರೆ ಬೆಳಿಗ್ಗೆ ಎದ್ದಾಗ್ಲಿಂದ ಸಂಜೆ ಮಲ್ಗೋವರೆಗೂ ಕಂಟಿನ್ಯೂಸ್ ಆಗಿ ಅದು ವರ್ಕ್ ಮಾಡ್ತಿದೆ. ಸೊ ಭಾರಿ ಶ್ರಮ ಆಗತ್ತೆ ಬೆನ್ನಿಗೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಅದಕ್ಕೆ ಕಾಳಜಿ ವಹಿಸ್ಬೇಕು. ಲಕ್ಷಾಂತರ ಜನ ಬೆನ್ನೋವಿಂದ ನರಳ್ತಾ ಇದ್ದಾರೆ, ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಈಗ ಏನೇ ತೊಂದರೆ ಆದರೂ ಅದಕ್ಕೆ ಕರೆಕ್ಟಾಗಿ ರೆಸ್ಟು ಮತ್ತು ಟ್ರೀಟ್ಮೆಂಟ್ ಕೊಟ್ಟರೆ ರಿಕವರಿ ಬೇಗ ಫಾಸ್ಟ್ ಆಗತ್ತೆ. 80% ಜನ ಅವರು ಲೈಫ್ ಟೈಮಲ್ಲಿ ಅಂದರೆ ಜೀವಿತಾವಧಿಯಲ್ಲಿ ಒಮ್ಮೆ ಯಾರು ತುಂಬ ಬೆನ್ನೋವಿಂದ ಬಳಲ್ತಾರೆ. ನೀವು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ, ಈಗ ನಾನು ಹೇಳಿದ ಎರಡು ಎಕ್ಸಾಂಪಲಲ್ಲಿ ಒಬ್ಬರು 30-40 ಇಯರ್ಸು, ಇನ್ನೊಬ್ರು 80 ಇಯರ್ಸು. ಸೊ ಯಾರಿಗೆ ಬೇಕಾದ್ರೂ ಬರ್ಬೋದು, ಯಾರಿಗೆ ಬೇಕಾದ್ರೂ ತೊಂದರೆ ಆಗ್ಬೋದು. ಅದು ನೀವು ನೋಡ್ಕೊಬೇಕು. ನೋವು ಬರೀ ನೋವಾಗಿರಲ್ಲ, ಇದು ಯಾವ್ದ್ಯಾವ್ದ್ರ ಮೇಲೆ ಪ್ರಭಾವ ಬೀಳುತ್ತೆ ಅಂದರೆ ನಿಮ್ಮ ಕೆಲಸದ ಮೇಲೆ, ನಿಮ್ಮದು ನಿದ್ರೆ ಮೇಲೆ, ಮನಸ್ಥಿತಿ ಮೇಲೆ, ಕಾನ್ಫಿಡೆನ್ಸ್ ಮೇಲೆ, ಟೋಟಲ್ ಆಗಿ ನಿಮ್ಮದು ಗುಣಮಟ್ಟ, ಕ್ವಾಲಿಟಿ ಆಫ್ ಲೈಫ್ ಮೇಲೆ ಆಗುತ್ತೆ. ಸೊ ಕೆಲವು ಬೇಸಿಕ್ ಟರ್ಮಿನಾಲಜಿ ಬೆನ್ನಲ್ಲಿ ಅದು 3 ಲೆವೆಲ್ಸ್ ಆಗಿ ಡಿವೈಡ್ ಆಗಿರುತ್ತೆ. ಒಂದು ಸರ್ವೈಕಲ್ ಅಂತ ನೆಕ್ಕಿನ ರೀಜನ್ನು, ಇನ್ನೊಂದು ತೊರಾಸಿಕ್ ಅಂತ ಹೇಳಿ ಮಧ್ಯ ಬೆನ್ನು, ಇನ್ನೊಂದು ಲಂಬಾರ್ ರೀಜನ್ ಅಂತ ಹೇಳಿ ಲೋವರ್ ಬ್ಯಾಕ್ ಸೊಂಟ ಏರಿಯಾದಲ್ಲಿ. ಸೊ backpain ಬೆನ್ನೋವು ಎರಡು ರೀತಿ ಇರುತ್ತೆ. ಒಂದು ಅಕ್ಯೂಟ್ 6 ವಾರಗಳಿಗಿಂತ ಕಡಿಮೆ ಇದ್ದಲ್ಲಿ, ಇನ್ನೊಂದು ಕ್ರಾನಿಕ್ 12 ವಾರ ಅಂದರೆ 3 ತಿಂಗಳಕ್ಕಿಂತ ಹೆಚ್ಚಿಗೆ ಆಗಿದ್ದು. ಇನ್ನೊಂದು ಥರ ರೀತಿ ನೋಡೋಕೆ ಹೋದರೆ ಮೆಕ್ಯಾನಿಕಲ್ backpain ಅಂತೀವಿ, neuropathic back pain. Mechanical back pain ಅಂದರೆ ಬರೀ ನೋವು, ಕಾಲು ಸೆಳ್ತಾ ಜೋಮ್ ಜೋಮ್ ಏನೂ ಇಲ್ಲ ಇದ್ರೆ ಬರೀ ಮೆಕ್ಯಾನಿಕಲ್ ಅಂದರೆ ಇದು ಮಾಂಸ ಮತ್ತು ಮೂಳೆಗೆ ಸಂಬಂಧಪಟ್ಟಿದ್ದು. ನ್ಯೂರೋಪತಿಕ್ ಅಂತ ಅಂದರೆ ಡಿಸ್ಕ್ ಹರ್ನಿಯೇಷನ್ ಇರ್ಬೋದು, ಕೆನಾಲ್ ಸ್ಟಿನೋಸಿಸ್ ಇರ್ಬೋದು, ಇಲ್ಲಿ ಕಾಲಿಗೆ ಸೆಳ್ತಾ ಬರ್ತಿರುತ್ತೆ, ನೋವೆಲ್ಲ ಆಗ್ತಿರತ್ತೆ, ಆ ಥರದ್ದಲ್ಲಿ ನ್ಯೂರೋಪತಿಕ್. ಇದಕ್ಕೆ ಕಾರಣಗಳೇನು ಅಂದರೆ ಎರಡು ರೀತಿ ಇರುತ್ತೆ. ಒಂದು ಲೈಫ್ ಸ್ಟೈಲ್ ಫ್ಯಾಕ್ಟರ್, ಜೀವನ ಶೈಲಿಯಿಂದ ಬಂದಿರೋದು. ಇನ್ನೊಂದು ಮೆಡಿಕಲ್ ಫ್ಯಾಕ್ಟರ್ಸ್, ವೈದ್ಯಕೀಯ ಕಾರಣಗಳು. ಸೊ ಜೀವನ ಶೈಲಿಯಲ್ಲಿ ಏನೇನು ಇರ್ಬೋದು ಅಂತ ಅಂದರೆ ಎಲ್ಲರಿಗೂ ಗೊತ್ತಿದೆ, ಈಗ ಕಂಪ್ಯೂಟರ್ ಹೆಚ್ಚಿಗೆ ಆಗಿದೆ, ಫೋನ್ ಬಳಕೆ ಹೆಚ್ಚಿಗೆ ಆಗಿದೆ. ಸೊ ಪುವರ್ ಪೋಸ್ಚರ್, ಮಲ್ಕೊಂಡು ನೋಡೋದು ಫೋನು, ಬೆಡ್ ಮೇಲೆ ಹೇಗೋ ಮಲ್ಕೊಂಡಿರೋದು, ಸೋಫಾ ಮೇಲೆ ಕುತ್ಕೊಂಡು ನೋಡೋದು, ಹೆಚ್ಚಿಗೆ ಹೊತ್ತು ಕುತ್ಕೊಂಡು ನೋಡೋದು, ಇದೆಲ್ಲ ಪೂರ್ ಪೋಸ್ಚರಿಂದ ಬಂದಿರೋದು. ಇನ್ನೊಂದು ಸೆಡೆಂಟ್ರಿ ಲೈಫ್ ಸ್ಟೈಲ್, ಎಕ್ಸಸೈಸೇ ಮಾಡಲ್ಲ, ಏನು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ, ಒಂದು ಅರ್ಧ ಕಿಲೋಮೀಟರ್ ಅಂದರೂ ವೆಹಿಕಲಲ್ಲಿ ಹೋಗಿ ಏನಾರ ಕೆಲಸ ಮಾಡೋದು, ಈ ಥರದ್ದೆಲ್ಲ ಸೆಡೆಂಟ್ರಿ ಲೈಫ್ ಸ್ಟೈಲ್. ಇನ್ನೊಂದು ವೆಯ್ಟ್ ಗೇನು, ಅಧಿಕ ತೂಕ, ಅದರಿಂದನೂ ಹೆಚ್ಚಿಗೆ ಲೋವರ್ ಲೆವೆಲ್ ಅಂದರೆ L5 S1 ಮತ್ತು L4-5 ಮೇಲೆ ಭಾರಿ ಒತ್ತಡ ಬೀಳುತ್ತೆ. ಇನ್ನೊಂದು ನಾವು ನೋಡ್ತೀವಿ ವೆಯ್ಟ್ ಲಿಫ್ಟಿಂಗ್, ಏನೇ ತೂಕ ಎತ್ತಬೇಕಾರೆ ಬಗ್ಗಿ ಕರೆಕ್ಟ್ ರೀತಿಯಲ್ಲಿ ಎದ್ದಾನೆ, ಮಂಡಿ ಬಗ್ಗಿ ಸೊಂಟನೂ ಬಗ್ಸಿ ಎತ್ತಬೇಕು. ಸೊ ಬರೀ ಬೆನ್ನ ಮೇಲೆ ಹೆಚ್ಚಿಗೆ ಶ್ರಮಪಟ್ಟು ಎತ್ತಿದ್ರೆ ಆಗ ಡಿಸ್ಕ್ ಡಿಜನ್ರೇಷನ್ನು, ಸೊಂಟ ಮಸಲ್ ಕ್ಯಾಚು, ಮಸಲ್ ಸ್ಪ್ರೈನ್ ಎಲ್ಲ, ಲಿಗಮೆಂಟ್ ಸ್ಟ್ರೈನ್ ಎಲ್ಲ ಹೆಚ್ಚಿಗೆ ಆಗುತ್ತೆ. ಈಗ ಎಷ್ಟೊಂದು ಜನ ನಮಗೆ ಬರ್ತಾರೆ, ಈ ರೈತರು ಇರ್ತಾರೆ, ಎಲ್ಲ ಇರ್ತಾರೆ, ಇಲ್ಲ ಸರ್ ನಾನು ಸ್ಮೋಕಿಂಗ್ ಎಲ್ಲ ಮಾಡಲ್ಲ, ಬರೀ ಸ್ವಲ್ಪ ಹೊಗೆ ಸೊಪ್ಪು ತಿಂತೀನಿ ಅಷ್ಟೇ. ನಿಕೋಟಿನ್ ಅನ್ನೋ ಪದಾರ್ಥ ಯಾವುದೇ ರೀತಿ ಸ್ವೀಕರಿಸಿದ್ರೆ, ಸ್ಮೋಕಿಂಗ್ ಇರ್ಬೋದು, ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ಗುಡ್ಕ ಅಥವಾ ಹಾಗೆ ನಿಮ್ಮ ಎಲೆಡ್ಕೆಯಲ್ಲಿ ಹೊಗೆ ಸೊಪ್ಪು ಹಾಕಿದ್ರೆ ಅದು ಖಂಡಿತ ನಿಮ್ಮದು ಡಿಸ್ಕ್ ಮೇಲೆ ಪರಿಣಾಮ ಬೀಳುತ್ತೆ. ಈಗ ವೈದ್ಯಕೀಯ ಕಾರಣಗಳನ್ನ ನೋಡೋಣ. ವೈದ್ಯಕೀಯಗಳಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಎಲ್ಲದು ಮೋಸ್ಟ್ ಕಾಮನ್ ಆಗಿ ಡಿಜನ್ರೇಷನ್ ಅಂತೀವಿ. ಡಿಜನ್ರೇಷನ್ ಒಂದು ಡಿಸ್ಕ್ ಡಿಜನ್ರೇಷನ್ ಇರ್ಬೋದು, ಅಂದರೆ ವಯಸ್ಸಿಗೆ ತಕ್ಕನಾಗೆ, ಅದೇ ಮುಂಚೆ ಹೇಳ್ದಾಗೆ ಕರೆಕ್ಟಾಗಿ ಉಪಯೋಗಿಸ್ಲಿಲ್ಲ, ಕರೆಕ್ಟಾಗಿ ರೀತಿಯಲ್ಲಿ ಲಿಫ್ಟ್ ಮಾಡಲಿಲ್ಲ ವೆಯ್ಟ್ ಆನಲ್ಲಿ, ಆ ಥರ ಡಿಜನರೇಷನ್ ಫಾಸ್ಟ್ ಆಗುತ್ತೆ. ಇನ್ನೊಂದು ಥರ ಡಿಜನರೇಟಿವ್ ಕಂಡೀಷನ್ ಅಂದರೆ ಸ್ಟಿನೋಸಿಸ್ ಅಂತೀವಿ. ಸ್ಟಿನೋಸಿಸ್ ಬಂದರೆ ಅವರಿಗೆ ಕಾಲು ಗಂಟೆ ಅರ್ಧ ಗಂಟೆ ನಿಲ್ಲಕ್ಕಾಗಲ್ಲ ಒಂದೇ ಕಡೆ, ಕಾಲು ಸೆಳ್ತಾ ಸ್ಟಾರ್ಟ್ ಆಗುತ್ತೆ, ಕೂರಬೇಕು ಅನ್ಸಿರುತ್ತೆ ಮನಸ್ಸಲ್ಲಿ, ಕೂರ್ಲೇಬೇಕು ಅವರು. ಒಂದು ಅರ್ಧ ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ, ಅರ್ಧ ಕಿಲೋಮೀಟ್ರು ನಡಿಬೇಕಾದ್ರೆ ಒಂದು ಎರಡು ಬ್ರೇಕ್ ಅಂದರೆ ಎರಡು ಕಡೆ ಕೂತಿ ಕಂಪ್ಲೀಟ್ ಮಾಡ್ಬೋದು. ಇನ್ನೊಂದು ಅಂತ ಅಂದರೆ ರಾತ್ರಿ ಯೂರಿನ್ದು ಇಶ್ಯೂಸ್ ಇರುತ್ತೆ. ಯೂರಿನ್ ಇಶ್ಯೂ ಹೇಗೆ ಅಂತ ಅಂದರೆ ಒಂದ್ಸತಿ ಮಲಗಿದ್ರೆ ಯೂಶಲಿಗೆ ಯಾರೇ ನಾರ್ಮಲ್ ಆಗಿ 6 to 8 hours ಏನು ಡಿಸ್ಟರ್ಬ್ ಆಗಬಾರ್ದು ಸ್ಲೀಪು. ಇವ್ರಲ್ಲಿ ಏನಾಗುತ್ತೆ, 2 ಗಂಟೆಗೆ 3 ಗಂಟೆಗೆ ಒಂದ್ಸತಿ ಎದ್ದಿ ಬಾತ್ರೂಮ್ಗೆ ಹೋಗಿ ಯೂರಿನ್ ಪಾಸ್ ಮಾಡಿ ಬರ್ಬೇಕಾಗತ್ತೆ. ಇದಕ್ಕೆಲ್ಲ ಸ್ಟಿನೋಸಿಸ್ ಇಂದ ಬರೋದು ಸಿಂಪ್ಟಮ್ಸ್. ಇನ್ನೊಂದು ಬೆನ್ನೋವು ಯಾವಾಗ ಬರ್ಬೋದು ಅಂದ್ರೆ ಬಿದ್ದಿ ಟ್ರಾಮಾ ಅಂತೀವಿ, ಅಂದ್ರೆ ಏಟ್ ಆಗಿರ್ಬೋದು, ಆಸ್ಟಿಯೋಪೊರೋಟಿಕ್ ಫ್ರಾಕ್ಚರ್ ಆಗಿರ್ಬೋದು. ಅಪರೂಪವಾಗಿ ಬೆನ್ನಿನ ನೋವಿಗೆ ಈ ಟ್ಯೂಮರ್ಸ್ ಇಂದನೂ ಬಂದಿರ್ಬೋದು ಮತ್ತೆ ಇನ್ಫೆಕ್ಷನ್ ಇಂದ ಬರ್ಬೋದು. ಕೆಲವು ಸಾಮಾನ್ಯ ಮಿಥ್ಯೆಗಳು, ಮಿತ್ಸ್ ಅಂಡ್ ಫ್ಯಾಕ್ಟ್ಸ್ ಅಂತ. ಸೊ ಬೆನ್ನೋವು ಬಂದ್ರೆ ದೀರ್ಘಕಾಲ ಬೆಡ್ ರೆಸ್ಟ್ ಮಾಡಬೇಕು, 2 ವಾರ 1 ತಿಂಗಳು ಹಾಗೇನೂ ಇಲ್ಲ. ಬರೀ 3ರಿಂದ 5 ದಿನ ಕರೆಕ್ಟಾಗಿ ನೀವು ರೆಸ್ಟ್ ತಗೊಂಡ್ರೆ ಮೋಸ್ಟ್ ಆಫ್ the pain ಅಂದ್ರೆ ಹೆಚ್ಚಿನ ಪ್ರಮಾಣದ ಬೆನ್ನೋವುಗಳೆಲ್ಲ ಕಂಟ್ರೋಲಿಗೆ ಬರುತ್ತೆ. ಅಟ್ಲೀಸ್ಟ್ 50% ಆರು ಬೆನ್ನೋವು ಕಡಿಮೆ ಆಗುತ್ತೆ. ಆಮೇಲೆ ಸ್ಪೈನ್ ಸರ್ಜರಿ ಬಹಳ ಅಪಾಯಕಾರಿ, ಮಾಡಿದ್ರೆ ಭಾರಿ ತೊಂದರೆ ಆಗುತ್ತೆ, ರಿಸಲ್ಟ್ಸ್ ಚೆನ್ನಾಗಿಲ್ಲ. ಇದೆಲ್ಲ ಒಂದು 30-40 ಇಯರ್ಸ್ ಮುಂಚೆ ಆಗ ಅಷ್ಟು ಡೆವಲಪ್ಮೆಂಟ್ ಇರಲಿಲ್ಲ. ಈಗ ಮೈಕ್ರೋಸ್ಕೋಪ್ ಇದೆ, ಎಂಡೋಸ್ಕೋಪ್ ಇದೆ, ನ್ಯಾವಿಗೇಷನ್ ಅಂತ ಇದೆ, ಸರ್ಜರಿ ಸ್ಕಿಲ್ಸ್ ಇಂಪ್ರೂವ್ಮೆಂಟ್ ಆಗಿದೆ, ಸರ್ಜನ್ಸ್ ಸ್ಪೆಷಲಿಸ್ಟ್ ಇದ್ದಾರೆ. ಸೊ ಶಸ್ತ್ರಚಿಕಿತ್ಸೆ ಭಾರಿ ಸೇಫ್ ಆಗಿದೆ. ಬಟ್ ಯಾರಿಗೆ ಯಾವಾಗ ಯಾರು ಮಾಡ್ತಾರೆ ಇದೆಲ್ಲದು ಮ್ಯಾಟರ್ ಆಗುತ್ತೆ. ಸೊ ಬೆನ್ನಿನ ಮೂಳೆಯ ಶಸ್ತ್ರಚಿಕಿತ್ಸೆ ಆದ್ಮೇಲೆ ಬಗ್ಗಕ್ಕೆ ಆಗಲ್ಲ, ಕೆಳ ಕೂರಕ್ಕಾಗಲ್ಲ, ಇದೆಲ್ಲ ಮಿಥ್ಯೆಗಳು. ಖಂಡಿತ ಕೂರ್ಬೋದು, ಖಂಡಿತ ಎಲ್ಲ ರೆಗ್ಯುಲರ್ ಆಕ್ಟಿವಿಟೀಸ್ ಮಾಡ್ಬೋದು. ಬಟ್ ಅದು ನಿಮ್ಮ ಕಂಡೀಷನ್ನು ಮತ್ತು ಆಮೇಲೆ ನಿಮ್ಮ ಡಾಕ್ಟ್ರು ಹೇಗೆ ಹೇಳ್ತಾರೆ ಆ ಥರ ವಿಧಾನದಲ್ಲಿ ಮಾಡಿದ್ರೆ ಖಂಡಿತ ಆಗತ್ತೆ. ಗಾಬರಿ ಆಗೋದೇನು ಬೇಡ. ಎಲ್ಲ backpain, ಬೆನ್ನೋವು ಭಾರಿ ಸೀರಿಯಸ್ ಏನೂ ಅಲ್ಲ, ಬಟ್ ನೀವು ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು, ಸ್ವಲ್ಪ ಗಮನ ಕೊಡಬೇಕು. ಒಳ್ಳೆ ಸುದ್ದಿ ಅಂದರೆ ಹೆಚ್ಚಿನ ಬೆನ್ನು ನೋವು ತಡೆಗಟ್ಟಬಹುದು. ಹೇಗಂದ್ರೆ ಆಕ್ಟಿವ್ ಆಗಿರಬೇಕು, ರೆಗ್ಯುಲರ್ ವಾಕಿಂಗ್, ಯೋಗ, ಈಜು ಹೊಡಿಯಕ್ಕೆ ಬಂದರೆ ಅದು ಬೆಸ್ಟ್ ಎಕ್ಸಸೈಸ್. ನಿಮ್ಮದು ಬೆನ್ನಿಗೂ ಆಗುತ್ತೆ, ಕೈ ಕಾಲಿಗೂ ಆಗುತ್ತೆ, ಎಲ್ಲ ಆಗುತ್ತೆ. ಈಜು one of the best exercise. Posture correction, ನಿಮ್ದು ಗಮನವಿಟ್ಟು ಪೋಸ್ಚರ್ ಎಲ್ಲ ನೋಡಬೇಕು, ನೇರವಾಗಿ ಕೂರಬೇಕು. ಆಮೇಲೆ ಎಲ್ಲೇ ಕೂರ ಅಂಥದ್ದು ನಿಮ್ಮದು ಆಕ್ಯುಪೇಷನ್ ಅಥವಾ ವ್ಯವಸಾಯ ಏನೇ ವೃತ್ತಿ ಇದ್ರೂ ಅರ್ಧ ಗಂಟೆಗಿಂತ ಹೆಚ್ಚಿಗೆ ಕೂರೋದಿದ್ರೆ ಅರ್ಧ ಗಂಟೆ ಆದಮೇಲೆ 1 ನಿಮಿಷ ಓಡಾಡಿ ಮತ್ತೆ ಕೂರೋದು ಭಾರಿ ಉತ್ತಮ. ಅಂದರೆ ಸ್ಪೈನ್ ಆಫ್ ಲೋಡಿಂಗ್ ಅಂತೀವಿ. ಅಂದರೆ ನಿಮ್ಮದು ಡಿಸ್ಕ್ ಮೇಲೆ ಏನು ಪ್ರೆಷರ್ ಬರುತ್ತೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಇದ್ರ ಜೊತೆ ಧೂಮಪಾನ ನಿಷೇಧ, ಬೆನ್ನು ನೋವಿಗೆ ವ್ಯಾಯಾಮವೇ ಔಷಧಿ. ಇದ್ರ ಜೊತೆ ಬೇರೆ ಏನೇನು ಮಾಡ್ಬೋದು ಅಂದರೆ ಸ್ಟ್ರೆಚಿಂಗ್ ಎಕ್ಸಸೈಸ್ಗಳು, ಸ್ವಿಮ್ಮಿಂಗು ಮತ್ತು ಯೋಗ. ನಮ್ಮ ಗುರಿ ಏನು ಅಂತ ಅಂದರೆ ಈಗ ಏನು ಡ್ಯಾಮೇಜ್ ಆಗಿದೆ ಅದನ್ನು ಇನ್ನೂ ಹೆಚ್ಚಿಗೆ ಆಗದೇ ರೀತಿ ನೋಡ್ಕೊಳೋದೇ ನಮ್ಮದು ಮೇನ್ ಇಂಟೆನ್ಷನ್. ಯಾವಾಗ ನೀವು ಡಾಕ್ಟರ್ನ ಸಲಹೆ ಮಾಡಬೇಕು, ಎಕ್ಸ್ಪರ್ಟ್ನ ಭೇಟಿ ಮಾಡಬೇಕಂದ್ರೆ ನಿಮಗೆ ನೋವು 6 ವಾರಗಳಿಗಿಂತ ಹೆಚ್ಚು ಕಾಲ ಇದ್ದಲ್ಲಿ, ಕಡಿಮೆನೇ ಆಗ್ತಾ ಇಲ್ಲ, 5 ದಿನ ರೆಸ್ಟ್ ತಗೊಂಡಲ್ಲೂ ಕಡಿಮೆನೇ ಆಗ್ತಿಲ್ಲ ಅಂದಲ್ಲಿ, ಮತ್ತೆ ಕೈಯಲ್ಲಿ ಜೋಮ್ ಜೋಮ್ ಬರ್ತಿದೆ, ಮರಗಟ್ಟುವಿಕೆ, ದೌರ್ಬಲ್ಯ, ವೀಕ್ನೆಸ್ ಅಂತೀವಿ, ಆಮೇಲೆ ನೋವು ಜೊತೆ ಜ್ವರ, ವೆಯ್ಟ್ ಲಾಸ್, ತೂಕ ನಷ್ಟ ಈ ಥರ ಅದರಲ್ಲಿ, ಆಮೇಲೆ ಯೂರಿನ್ ಮತ್ತು ಮೋಷನ್ ನಿಯಂತ್ರಣ ಕಳೆದುಕೊಳ್ಳಲಿ, ತಕ್ಷಣ ನೀವು ವೈದ್ಯರ ಸಲಹೆ ಪಡಿಬೇಕು. ಆಗ ವೈದ್ಯರು ಏನು ಮಾಡ್ತಾರೆ, ಅವರು ಟೆಸ್ಟ್ಗಳು ಮಾಡ್ತಾರೆ, ಕ್ಲಿನಿಕಲಿ ನೋಡ್ತಾರೆ ನಿಮ್ಗೆ ಏನೇನಾಗ್ತಿದೆ ಅಂತ ಹೇಳಿ. ಆಮೇಲೆ ಸ್ಕ್ಯಾನ್ಗಳು ಮಾಡ್ಬೋದು, ಎಕ್ಸ್ರೇಗಳೆಲ್ಲ ಮಾಡ್ಬೋದು. ಅದ್ರ ಪ್ರಕಾರ ಅವರು ಟ್ರೀಟ್ಮೆಂಟ್ ಸಲಹೆ ಕೊಡ್ತಾರೆ. ಈಗ ನಿಮ್ಗೆ ಇದೆಲ್ಲ ಇದೆಯಾ ಅಂತ ನೋಡೋಕ್ಕೆ ನೀವು ಮನೇಲೇ ಸ್ವಲ್ಪ ವೆರಿ ಸಿಂಪಲ್ ಟೆಸ್ಟ್ಗಳನ್ನ ನೀವೇ ಮಾಡ್ಕೊಬೋದು. ಏನು ಮೇಜರ್ ಇಲ್ಲ. ನೀವು 5 ಹೆಜ್ಜೆ ತುದಿಗಾಲ್ ಮೇಲೆ ನೆಡ್ ನೋಡಿ, 5 ಹೆಜ್ಜೆ ಹಿಂಡಿ ಮೇಲೆ ನೆಡ್ ನೋಡಿ, ಸಪೋರ್ಟ್ ಇಲ್ದಂಗೆ ನೆಲದ ಮೇಲೆ ಕುತ್ತಿ, ಊಟ ಕುತ್ತ ಕುತ್ತಿ ಏಳಿ, ಮತ್ತೆ ಒಂದೇ ರೇಖೆ ಮೇಲೆ ಒಂದು 10 ಹೆಜ್ಜೆ ನಡೆದು ನೋಡಿ. ಇದೆಲ್ಲ ನೀವು ಮಾಡೋಕ್ಕಾಗ್ತಿದೆ ಅಂತ ಅಂದರೆ ನಿಮ್ಮದು ಕಾಲಲ್ಲಿ ಏನೂ ನರಗಳದ್ದು ಅಥವಾ ಮಾಂಸದ್ದು ದೌರ್ಬಲ್ಯ ಇಲ್ಲ. ಇದೇ ರೀತಿ ಕೈಯಲ್ಲಿ 5 kgಕ್ಕಿಂತ ತೂಕ ಸುಲಭವಾಗಿ ಎತ್ತಿದ್ದೀರಾ, ಆಮೇಲೆ ಕೈಯಲ್ಲಿ ಗಟ್ಟಿಯಾಗಿ ಪದಾರ್ಥ ಹಿಡ್ಕೊಳಕ್ಕಾಗ್ತಾ ಇದೆ, ಊಟ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕಾಗ್ತಾ ಇದೆ, ಬಟನ್ ಹಾಕೊಳಕ್ಕಾಗ್ತಾ ಇದೆ, ನಿಮ್ಮ ಬರವಣಿಗೆಯಲ್ಲಿ ಏನೂ ವ್ಯತ್ಯಾಸ ಇಲ್ಲ ಅಂತ ಅಂದರೆ ಕೈದು ಎಲ್ಲ ನಾರ್ಮಲ್ ಆಗಿದೆ ಅಂತ. ಇದೊಂದು ಕಂಡೀಷನ್ ಇದೆ, ಸರ್ವೈಕಲ್ ಮೈಲೋಪತಿ. ಯಾರು ತಲೆ ಮೇಲೆ ಭಾರ ಹೋರ್ತಾರೆ ಅಥವಾ ಬಗ್ಗಿ ಕೂರ್ತಾರೆ, ಫೋನೆಲ್ಲ ತುಂಬ ಬಗ್ಗಿ ನೋಡ್ತಾರೆ, ಇವರಿಗೆಲ್ಲ ಕುತ್ತಿಗೆಯಲ್ಲೂ ಸ್ವಲ್ಪ ಡಿಜನರೇಷನ್ ಅಂತೀವಿ. ಅಂದರೆ ಬೇಗ ಹೆಚ್ಚಿಗೆ ಉಪಯೋಗಿಸಿ ಚೇಂಜಸ್ ಆಗುತ್ತೆ. ಆಗ ಸರ್ವೈಕಲ್ ಮೈಲೋಪತಿ ಆಗುತ್ತೆ, ಅಂದರೆ ಕಾರ್ಡ್ ಮೇಲೆ ಪ್ರೆಷರ್ ಬೀಳುತ್ತೆ, ಆಗ ಕೈಯಲ್ಲಿರೋ ಲಕ್ಷಣಗಳು ಕಾಣಿಸುತ್ತೆ. ಈ ಲಕ್ಷಣಗಳು ಏನೂ ಇಲ್ಲ ಅಂತ ಅಂದರೆ ಮೋಸ್ಟ್ ಆಫ್ the time ನಾವು ಶಸ್ತ್ರಚಿಕಿತ್ಸೆಯ ಅಗತ್ಯವೇ ಇಲ್ಲ. ಟ್ರೀಟ್ಮೆಂಟಲ್ಲಿ ಎರಡು ರೀತಿ, ಒಂದು ಕನ್ಸರ್ವೇಟಿವ್ ಅಂತೀವಿ, ಇನ್ನೊಂದು ಸರ್ಜಿಕಲ್. ಈಗ ಬೆನ್ನು ನೋವಿಗೆ ಅಥವಾ ಡಿಸ್ಕ್ ಇರ್ಬೋದು, ಹರ್ನಿಯೇಷನ್ ಅಂತೀವಿ, ಸಯಾಟಿಕಾ ಅಂತೀವಿ, ಇದೆಲ್ಲ ರೀತಿಗೂ 90% ಜನಕ್ಕೆ ಸರ್ಜರಿಯ ಅವಶ್ಯಕತೆ ಬರೋದೇ ಇಲ್ಲ. MRIಲಿ ಏನೇ ಕಾಣ್ಬೋದು, ಪೇಷಂಟಿಗೆ ಸಿಂಪ್ಟಮ್ಸ್ ಇಲ್ಲ, MRI ಮತ್ತು ಕ್ಲಿನಿಕಲಿ ಕೋರಿಲೇಷನ್ ಆಗ್ತಿಲ್ಲ ಅಂತಂದ್ರೆ ಖಂಡಿತ ಅವರಿಗೆ ಸರ್ಜರಿ ಅವಶ್ಯಕತೆ ಇರಲ್ಲ. ಈ 5ರಿಂದ 10% ಜನಕ್ಕೆ ಬೇಕಾಗತ್ತೆ. ಯಾರಿಗೆ ಅಂತ ಅಂದರೆ ಅವರಿಗೆ ನರದ ದೌರ್ಬಲ್ಯ ಇದ್ದಲ್ಲಿ, ಆಮೇಲೆ ವೀಕ್ನೆಸ್ ಪ್ರೋಗ್ರೆಷನ್ ಆಗ್ತಿದ್ದಲ್ಲಿ ಖಂಡಿತ ಸರ್ಜರಿಯಿಂದ ಬೆನಿಫಿಟ್ ಆಗುತ್ತೆ. ಈ ಸಯಾಟಿಕಾಗೆ ಮತ್ತು ಡಿಸ್ಕ್ ಪ್ರೊಲಾಪ್ಸಿಗೆ ಒಂದು ಸ್ಪೆಷಲ್ ಇಂಜೆಕ್ಷನ್ ಕೂಡ ಇದೆ. ಆ ಇಂಜೆಕ್ಷನ್ ಹೆಸರು ಸೆಲೆಕ್ಟಿವ್ ನರ್ವ್ ರೂಟ್ ಬ್ಲಾಕ್ ಅಂತ. ಇದು ನರ ನೋವನ್ನು ಉಂಟು ಮಾಡ್ತಿರೋ ಡಿಸ್ಕಿಗೆ ಒಂದು ಇಂಜೆಕ್ಷನ್ ಕೊಡ್ತೀವಿ. ಅದರಿಂದ ನರ್ವಿಗೆ ಏನು ಇರಿಟೇಷನ್ ಆಗ್ತಿದೆ ಅಲ್ಲ, ಅದು ಕಡಿಮೆ ಆಗುತ್ತೆ. ಸೊ ಕೆಲವರು ಒಂದು 70ರಿಂದ 80 ಭಾಗ ಸರ್ಜರಿಯಿಂದನೇ ತಪ್ಸ್ಕೊಂಡ್ಬಿಡ್ತಾರೆ, ಅಂದರೆ ಅವಶ್ಯಕತೆನೇ ಬರಲ್ಲ. ಹಾಗೆ ಎಕ್ಸಸೈಸ್ ಎಲ್ಲ ಮಾಡಿ ನಾವು ಏನು ಹೇಳ್ತೀವಿ ಆ ಪ್ರೋಟೋಕಾಲ್ ಫಾಲೋ ಮಾಡಿದ್ರೆ. ಶಸ್ತ್ರಚಿಕಿತ್ಸೆ ಬಿಟ್ಟು ಬೇರೆದು ಬೆನ್ನೋವಿಗೆ ಏನೇನಿದೆ ಅಂತ ಅಂದರೆ ಫಿಸಿಯೋಥೆರಪಿ ಇದೆ, ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಮತ್ತು heat therapy, life style changes, ಆಮೇಲೆ core body exercise. Core body exercise ಅಂದರೆ ನಮ್ದು ಹೊಟ್ಟೆದು ಮತ್ತು ಬೆನ್ನು ಮಧ್ಯೆ ಇರೋದು ಮಾಂಸದ್ದು ಸ್ಟ್ರೆಂಥನಿಂಗ್ ಎಕ್ಸಸೈಸ್. ಯಾರ್ದು ಆ ಕೋರ್ ಬಾಡಿ ಚೆನ್ನಾಗಿರುತ್ತೆ ಅವರಿಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಈ ಥರದ್ದೆಲ್ಲ ಕಡಿಮೆ. ನಾವು ಎಷ್ಟೊಂದು ಜನ ಸತಿ ನೋಡ್ತೀವಿ, ಬಾರ ಬಾರ 60 kg 70 kg ಚೀಲನೆಲ್ಲ ಹೊತ್ತು ಹಾಕ್ತಾ ಇರ್ತಾರೆ. ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ಅವ್ರಿಗೇನು ತೊಂದರೆ ಆಗಿಲ್ಲ. ನಾವು ಯಾವಾಗಲೂ ಒಂದಿನ ಒಂದು ಬಕೆಟ್ ಎತ್ತಿದ್ವಿ, ಸಿಲಿಂಡರ್ ಎತ್ತಿದ್ವಿ, 20 ಲೀಟರ್ can ಎದ್ವಿ ಅಂತಾಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗುತ್ತೆ. ಯಾಕೆ ಅಂತಂದ್ರೆ ಅದು ಬಾಡಿದು ಮಸಲ್ದು ಟೋನ್ ನಮ್ಮಲ್ಲಿ ಚೆನ್ನಾಗಿರಲ್ಲ. ಯಾರು ದಿನನಿತ್ಯ ಎಕ್ಸಸೈಸ್ ಮಾಡಿ ದಿನನಿತ್ಯ ಶ್ರಮಿಸ್ತಿರ್ತಾರೆ ಅವ್ರದ್ದು ಚೆನ್ನಾಗಿರುತ್ತೆ. ಲೈಫ್ ಸ್ಟೈಲ್ ಡಿಸೀಸಸ್ ಅಲ್ಲಿ ಅಂತಂದ್ರೆ ಒಂದು ಇಂಪಾರ್ಟೆಂಟ್ ಬಾಡಿ ಮಾಸ್ ಇಂಡೆಕ್ಸ್. ಹೇಗೆ ಅಂತ ಅಂದ್ರೆ ಅದು ಒಂದು ಫಾರ್ಮುಲಾ ಇದೆ, ಅದ್ರ ಪ್ರಕಾರ ಮಾಡಬೇಕು. ನಿಮ್ಮ ತೂಕ ಗೊತ್ತಿರಬೇಕು ಮತ್ತು ನಿಮ್ಮದು ಹೈಟ್ ಇನ್ ಮೀಟರ್ ಸ್ಕ್ವೇರ್ ಅಂತೀವಿ, ಅದು ಗೊತ್ತಿರಬೇಕು. ಇದ್ರ ಪ್ರಕಾರ ಮಾಡಿದ್ರೆ ಗೊತ್ತಾಗುತ್ತೆ. ಶಸ್ತ್ರಚಿಕಿತ್ಸೆಗೆ ಸೂಚನೆಗಳು: ಕಾಲು ಕೈ ದೌರ್ಬಲ್ಯ, ತುಂಬಾ ಸೆಳೆತ, ಆಮೇಲೆ ಕ್ಲಾಡಿಕೇಶನ್, ಸ್ವಲ್ಪ ದೂರ ನಡೆಯೋಕ್ಕಾಗಲ್ಲ, ಹೆಚ್ಚಿಗೆ ಹೊತ್ತು ನಿಲ್ಲಕ್ಕಾಗಲ್ಲ, ಆಮೇಲೆ ರಿಪೀಟೆಡ್ ಆಗಿ ಪದೇ ಪದೇ ಬಾತ್ರೂಮ್ಗೆ ಹೋಗ್ಬೇಕಾಗಂಥದ್ದೆಲ್ಲ ಇದ್ದರೆ ಅದು ಶಸ್ತ್ರಚಿಕಿತ್ಸೆಗೆ ಸೂಚನೆಗಳು. ಮುಂಚೆ ಮಾತಾಡಿದ ಸಾರಾಂಶ, ಬೆನ್ನು ನೋವು ಕೇವಲ ಒಂದ್ ಸತಿಯಿಂದ ಬರಲ್ಲ, ಅದು ಪದೇ ಪದೇ ರಿಪೀಟೆಡ್ ಸ್ಟ್ರೈನ್ ಇಂದ ಅದು ಬರೋದು ಹೆಚ್ಚಿಗೆ. ಬೇಗ ನಾವು ಆಕ್ಷನ್ ತಗೊಂಡ್ರೆ ಈಗ ಆಲ್ರೆಡಿ ಏನ್ ಡ್ಯಾಮೇಜ್ ಆಗಿದೆ ಅದನ್ನ ಇನ್ನೂ ಹೆಚ್ಚಿಗೆ ಆಗೋದು, ಸರ್ಜರಿ ಆಗೋದನ್ನ ತಡೆಗಟ್ಟಬಹುದು. ನಮ್ಮ ಆರೋಗ್ಯ ನಮ್ಮದೇ ಜವಾಬ್ದಾರಿ. ಭವಿಷ್ಯದಲ್ಲಿ ಉತ್ತಮ ಆರೋಗ್ಯಕ್ಕಾಗಿ ನಾವು ಇಂದಿನಿಂದಲೇ ಹೂಡಿಕೆ ಮಾಡಬೇಕು, ಅಂದ್ರೆ ಇನ್ವೆಸ್ಟ್ ಮಾಡಬೇಕು. ಮಾಡದಲ್ಲಿ ಖಂಡಿತ ಚೆನ್ನಾಗಿರ್ಬೋದು. ನಾವು ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನ್ ಭಾರತದಾಗಿದೆ 72 ಇಯರ್ಸ್, ಖುಷಿಯಾಗಿ ಬದುಕ್ಬೋದು, ನಾವು ಎಲ್ಲದೂ ಕೆಲಸ ಮಾಡ್ಬೋದು. ಧನ್ಯವಾದಗಳು.
ಇದುವರೆಗೆ ಬೆನ್ನು ನೋವು ಈ ಕುರಿತು ಶಿವಮೊಗ್ಗದ ಬೆನ್ನುಮೂಳೆ ತಜ್ಞರಾದ ಡಾಕ್ಟರ್ ಆಕಾಶ್ ಹೊಸತೋಟ್ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.